ನಮಸ್ಕಾರ ರೀ. ಇವತ್ತು ಶ್ರೀಶೈಲ ಪಾದಯಾತ್ರೆ ಸಮಿತಿ ಬೋರ್ಗಲ್ಲ 7ನೇ ದಿನ. ಇವತ್ತು ನಾ ಕಂಟಿನ್ಯೂ ಐತಿ. ನಿನ್ನೆ ರಾತ್ರಿ 11 ಗಂಟೆಗೆ ಜಾಗ ಬಿಟ್ಟೆವು, ಇನ್ನು ಭಾಳ ಐತಿ. ಈಗ ಟೈಮ್ 6:30 7 ಐತಿ. ವಾತಾವರಣ ನೋಡ್ರಿ ಎಷ್ಟು ಮಸ್ತ್ ಐತಿ. ಈಗ ಸೂರ್ಯ ಹುಟ್ಟು ಬರೋದ ನಾ ಬಂದಿಲ್ಲ. ನಿಮಗೆ ಹೇಳ್ಬೇಕಂದ್ರೆ ಇಲ್ಲಿ ನೋಡ್ರಿ, ದನಗಳು ಒಂದೊಂದು ಮನೆ ಒಂದೊಂದು ಎರಡೆರಡು ಅಷ್ಟೇ ಅದಾವು. ಖರೆ ಬನ್ನಿ ನೋಡ್ರಿ ಎಷ್ಟು ದೊಡ್ಡದಾವು. ಚಲೋ 20-30 ದನಗಳು ಕಟ್ಟಿದಾವ್ರಿ. ಹೆಂಗೆ ಬನ್ನಿ ಒಟ್ಟ ನಮ್ಮ ಕಡೆ. ನಮ್ಮ ಕಡೆ 30-40 ದನ ಇರ್ತಾವು, ಒಂದು 10-15 ಕೊಡು ಬನ್ನಿ ಇರ್ತಾವು ಅಷ್ಟೆ. ಅಣ್ಣ ಯಾವ ರೀ?
ಇರ್ಕಲ್ರಿ.
ಇಳಕಲ್ ರೀ. ಎಷ್ಟು ಎಷ್ಟು ಫುಟ್ ಅದಾವ್ರಿ ಈಗ?
ಒಂದು ಫುಟ್ ಅದ ನೋಡ್ರಿ.
ನೋಡ್ರಿ ಅಣ್ಣ ಈ ಸಣ್ಣ ವಯಸ್ಸಾಗ ಇಳ್ಕಲ್ದಿಂದ ಒಂದು ಫೋಟ್ ಮರಗಾಲ್ ಕಟ್ಕೊಂಡ್ ಬಂದಾರು. ಬೆಳಿಗ್ಗೆ ಎಷ್ಟು ಗಂಟೆಗೆ ಜಾಗ ಬಿಟ್ಟಿದ್ರಣ್ಣ? ಬೆಳಿಗ್ಗೆ 4 ಗಂಟೆಗೆ ಜಾಗ ಬಿಟ್ಟಾರು. ಸಣ್ಣ ವಯಸ್ಸಾಗ ಏನೋ ಒಂದು ಸಾಧನೆ ಮಾಡ್ಬೇಕಂತ ನಾನು ಭಕ್ತಿಲೇ ಹೋಗ್ಬೇಕು ಮರಗಾಲ್ ಕಟ್ಕೊಂಡತ್ತ. ನೋಡ್ರಿ ಈ ಕಡೆ ನಮ್ಮ ಕಡೆ ಜೋಳ ಮೇವ ಭಾಳ ಕೋಪುರ ಪೂರ ಬಡ್ಡಿ ಹಚ್ಕೊಂಡಿರ್ತಾವೆ. ಇವ್ರು ನೋಡ್ರಿ ಎಷ್ಟು ಬಡ್ಡ್ಯಾಗ ಒಂದೊಂದು ಗೇನ ಎರಡೆರಡು ಗೇನ್ ಬಿಟ್ಟ ಜೋಳ ಕೊಯ್ತಾರು. ಇನ್ನು ಈಗ ನೆಕ್ಸ್ಟ್ ತುಂಗಭದ್ರಾ ಮಳಿ ಹೊಳಿ ದಾಟಾರ್ದು. ಹೊಳಿ ದಾಟಕ್ಕೆ ಇನ್ನೊಂದು 10 ಕಿಲೋಮೀಟ್ರ್ ಐತಿ. ಒಂದು 10 ಕಿಲೋಮೀಟ್ರ್ ಆಂಧ್ರ ಪ್ರದೇಶಕ್ಕೆ ಹೊರದು. ಇವತ್ತು ವಸ್ತಿ ಆಂಧ್ರ ಪ್ರದೇಶ ಐತಿ ರಾತ್ರಿ. ಇವತ್ತೊಂದಿನ ದೊಡ್ಡ ಪಯಣ ಐತಿ. ಬೆಳಿಗ್ಗೆ 11 ಗಂಟೆಯಿಂದ ಬರತ್ತವು, ರಾತ್ರಿ 11 ಗಂಟೆಯಿಂದ. ಇನ್ನು ಹಂಗೆ 10-11 ತನಕ ಹೋಗಬೇಕು. ನಮ್ಮ ಹುಡುಗರು ಮುಂದೆ ಹೊಂಟಿದವು. ಒಂದು ನಾರ್ಮಲ್ ಸ್ಪೀಡ್ ಇದಾವೆ, ಅಟ್ಟೆ ಸ್ಪೀಡ್ ಇಲ್ಲ, ಅಟ್ಟೆ ಒಂದು ನಾರ್ಮಲ್. ವಾತಾವರಣ ಬೇಕಾದ್ರೆ ಚಲೋ ಐತಿ ಕಡೆ. ಈಗೇನು ಅನ್ಸಂಗಿಲ್ಲ. ಇನ್ನು ಮಧ್ಯಾಹ್ನದಾಗ ನೋಡ್ಬೇಕು, ಭಾಳ ಬಿಸಿಲ ಭಾಳ ಇರ್ತೈತಿ ರೀ. ಈ ಕಡೆ ಗಾಡಿಗಳು ಕಡಿಮೆ ಇದಾವು. ಮೊನ್ನೆ ಅಂತೂ ಹಾಳಿ ಮ್ಯಾಗಿದ್ದು ಗಾಡಿಗಳು ಭಾಳ ಇದ್ದವು. ಈಗ ಊರಾನ್ ರೋಡ್ದಾಗಿದ್ದವು, ಗಾಡಿಗಳ ಕಡಿಮೆ ಅದಾವು. ರಸ್ತಾರ ನಮ್ದಾಗೈತಿ, ಸಾಮ್ರಾಜ್ಯಕ್ಕೆ ಸಾಮ್ರಾಟ್ ನಾವೇ ಆದಂಗೆ ಐತ್ರಿ. ಬೆಳಗ್ಗೆ ಬರೋದು 11 2 ಗಂಟೆ ತನಕ ಯಾರು ಇರಕ್ಕಿಲ್ಲ ಹಾದಿ ಮ್ಯಾಗ. ನಾವು ಅಷ್ಟೇ ಡೌನ್ಗಳ ನಮ್ಮೂರವ್ರು ಅಷ್ಟೇ. 2 ಗಂಟೆಯಿಂದ ಫುಲ್ ಮಂದಿ ನೋಡ್ರಿ. ಮತ್ತೆ 1 ಕಿಲೋಮೀಟ್ರ್ ಹಿಂದೊಂದು ಕಿಲೋಮೀಟ್ರ್ ಮುಂದೊಂದು ಕಿಲೋಮೀಟ್ರ್ ಮಂದಿ ಕಾಣಕೈತು. ಅನ್ಕತಕ ಎರಡ್ಕಿಂತ ಪೈಲಾಗ ಸಾಮ್ರಾಜ್ಯಕ್ಕೆ ನಮ್ಮ ಬೋರ್ಗಲ್ ಮಂದಿ ಸಾಮ್ರಾಟ್ ಇದ್ದಂಗಿದ್ರು. ಈಗ ದುಂಬ್ಯಾಕೋತ ಹೊಂಟಿದಾರೆ ಒಬ್ರೊಬ್ರು, ದುಗ್ಸಾಡ್ಕೋತ ಹೆಂಗೆ ಓಡಾಡ್ಕೋ ದುಂಬ್ಯಾಕೋತ ಹೊಂಟಿದಾರು. ಹಂಗ್ಸತ್ತಾರು ವಿಡಿಯೋ ಮಾಡಂತೆ.
ತುಂಗಭದ್ರಾ ನದಿಯ ಆಗಮನ ಆಗ್ತಾ ಇದ್ದೇವೆ.
ಅವರು ಅದನ್ನ ಹೇಳ್ತಾರ, ತುಂಗಭದ್ರಾ ನದಿ ಬಂದೈತಿ ಹೋಗ್ಬಾರ್ದು ಅವತ್ತ. ನೋಡ್ರಿ ಇಲ್ಲೂ ಬನ್ನಿ ನೋಡ್ರಿ, ಒಂದೊಂದು ಎರಡೆರಡು ಬನ್ನಿ ಅದಾವು, ಒಂದೊಂದು ಎಮ್ಗಳು ಇಷ್ಟು ದೊಡ್ಡ ಬನ್ನಿ.
ನೀವು ಬೈನೋದು ಹೇಳಕ್ಕ ತಗೋಪ್ಪ, ಬೈನ ನೋಡಿದವ್ರ ಗತಿಲಿ ಅವ್ರ.
ಅದನ್ನೆಲ್ಲ ಹೇಳಿತಪ್ಪ. ನೋಡ್ರಿ ನಮ್ಮ ಹುಡುಗರು ಆ ಹಾಲತ್ ಹೆಂಗೈತಿ ಇವತ್ತ. ಅವಕ್ಕೂ ಒಡೆಯ ಅದಾವ, ಎರಡು ಊರು ಒಡೆಯ, ರೊಕ್ಕ ಭಾಳ ಐತವ. ನಮಸ್ಕಾರ, ನೆಕ್ಸ್ಟ್ ಸಿಗೋಣ.